Hubballi ಒಳಗ ಸ್ಟಾರ್ಟ್ ಆಗಿರೋ ಸ್ವದೇಶಿ ಮೇಳಕ್ಕ ಇನ್ನೂ ಯಾರು ವಿಸಿಟ್ ಮಾಡಿಲ್ಲ? ಹಾಯ್ ಎಲ್ಲರಿಗೂ ನಮಸ್ಕಾರ. ನಾ ಬಂದೀನಿ ಇವತ್ತ ಸ್ವದೇಶಿ ಮೇಳಕ್ಕ. ಇದ ಫೆಬ್ರವರಿ 5ರಿಂದ ಫೆಬ್ರವರಿ 9ನೇ ತಾರೀಕು ತನಕನೂ ಐತಿ. ಬರ್ರಿ ಒಳಗೆ ಹೋಗಿ ಏನೇನೈತಿ ಅಂತಂದ ನೋಡೋಣ. ಜವಾರಿ ತಳಿ ಇಲ್ಲೇ ಸ್ವತಃ ಅವರ ತಯಾರು ಮಾಡಿದ್ದ ಕುಳ್ಳ, ಪಣತಿ ಮತ್ತು ಧೂಪ ಸಿಗ್ತೈತಿ.
ಕೊಡೋದ್ರ ಯಾವ ಕೊಡಂಗಿಲ್ಲ ಅವು ಏಸಿದ್ರು ಒಳಗಡೆ ಇಲ್ಲಿಗೆ ಕಳ್ಸೋದು ಗೋಸಾಲೆಗೆ ಮಾರೋದಿಲ್ಲ.
ಶಿವಪತ್ರಪ್ಪನ ಮಟ್ಟ ಬಾಜು ಐತಲ್ಲ.
ಏನ್ ರೇಟ್ ರೀ ಇದು?
ಶಿವಪತ್ರಪ್ಪ ಇದು 90 ರೂಪಾಯಿ.
ಹಿಂಗೆ ತೀಡಿ ಬಿಡ್ತಾರೆ, ಸಾಫ್ ಆಗ್ಬಿಡ್ತದೆ.
ಇದು ವಿಭೂತಿ ರೀ, ನೀವ ರೆಡಿ ಮಾಡಿದ್ದ?
ವಿಭೂತಿ ಅಲ್ರಿ, ಅದು ಪಣಿತ್ರಿ.
ಏನ್ರಿ ಇದು? ಪಣತಿ ಏನ್ರಿ? ಓಕೆ ಓಕೆ. ಹಾಂ,
ಪಣಿತ್ರಿ, ಇದು ಕುಳ್ಳು ರೀ, ನಾವೇ ರೆಡಿ ಮಾಡಿದ್ದು ಕುಳ್ಳು ರೀ.
ಕುಳ್ಳು. ಹಾಂ ರೀ.
ಒಂದು ಪೀಸಿಗೆ ಎಷ್ಟು?
5 ರೂಪಾಯಿ.
ಒಂದು ಪೀಸ್.
ಮಲ್ನಾಡ್ ತಳಿ, ಗಿಡ್ಡ ತಳಿ.
ಅಂದ್ರೆ ಇದು ತಾಮ್ರದ್ದೆಲ್ಲ ಸ್ವಚ್ಛ ಆಗ್ತದೆ.
ಹಾ, ತಾಮ್ರದ್ದು ಹೌದು, ಗ್ರೀಸ್, ಆಮೇಲೆ ಗ್ಲಾಸ್ ಆಯಿಲ್ ಇರುವಂಥದ್ದು,
ಹಾಂ ಹಾಂ
ಆಯಿಲ್ ಎಣ್ಣೆ
ಹ್ಞೂ
ಆಮೇಲೆ ಸ್ಟವ್ ಕ್ಲೀನ್ ಮಾಡಲಿಕ್ಕೆ, ಅಡುಗೆ ಆದಮೇಲೆ ಸ್ಟವ್ ಪೂರ ಗಲೀಜಾಗತ್ತಲ್ಲ, ಸೊ ಅದನ್ನೂ ಕ್ಲೀನ್ ಮಾಡ್ಬೋದು.
ಹಾಂ ಹಾಂ ಹಾಂ
ಚೆನ್ನಾಗಿದೆ.
ಇದು ಶುಂಠಿ ಪೌಡರ್ ರೀ. ಇದು ಕಫ ಕೆಮ್ಮು,
ಬೆನಿಫಿಟ್.
ಹಾಂ,
ಕಫ ಕೆಮ್ಮು.
ಹ್ಞೂ ಹ್ಞೂ ಹ್ಞೂ
ಇದು ಕಾಳುಮೆಣಸು ಮತ್ತೆ ಜೀರಿಗೆ ತುಪ್ಪದಿಂದ ಮಾಡಿದ್ದು.
ಎಷ್ಟಿದು?
ಹಾಂ ಹಾಂ ಹಾಂ
ಇದು ಅಸಿಡಿಟಿ ಜೀರ್ಣ ಆಗೋದಿಲ್ಲಲ್ಲ, ಅದಕ್ಕೆ ತಿನ್ಬೋದು.
ಹಾಂ ಹಾಂ
ಸ್ವಲ್ಪ ಸ್ವಲ್ಪ ತಿನ್ಬೋದು ಅಷ್ಟೇ. ತಿಂದು ನೋಡ್ರಿ ಬೇಕಾದ್ರೆ.
ಅಸಿಡಿಟಿ ಮತ್ತು ಇದಕ್ಕೆ
ಬರ್ರಿ ಮೇಡಮ್,
ಜೀರ್ಣ ಆಗೋದಿಲ್ಲಲ್ಲ.
ಹ್ಞೂ ತಿನ್ಲಿಕ್ಕೆ ಏನು ಇದು ಅನ್ಸಂಗಿಲ್ಲ, ಏನೋ ಒಂಥರ.
ಸೈಡ್ ಎಫೆಕ್ಟ್ ಏನೂ ಇಲ್ಲ.
ಇಲ್ಲ ಇಲ್ಲ, ಕಾಳುಮೆಣಸು ಮತ್ತೆ ಜೀರಿಗೆ ತುಪ್ಪ.
ತಗೊಳ್ರಿ ಮೇಡಮ್ ನಿಮ್ದೊಂದು. ನೀವು.
ತಗೋತೇನೆ. ಇದು ಪ್ರಾಡಕ್ಟ್ಸ್ ಎಲ್ಲ ಆಶ್ರಮ ಅಂದ್ರೆ ಯಾವ್ದ್ರಿ ಅದು?
ಸನಾತನ ಆಶ್ರಮ.
ಸನಾತನ ಆಶ್ರಮ.
ಇಲ್ಲೇ ಸಣ್ಣ ಮಕ್ಕಳಿಗಂತನ ಡ್ರೆಸ್ಸಸ್ನು ಸಿಗ್ತಾವ. ಎಷ್ಟು ಟೈಪ್ ಆಫ್ ವೆರೈಟೀಸ್ ಅದಾವ ಮತ್ತು ಕ್ವಾಲಿಟಿನೂ ಮಸ್ತ್ ಅದಾವ.
ಮಕ್ಕಳಿಗಂತನ ರಾ ಸಿಲ್ಕ್. ಹಾಂ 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 ಹಾಂ.
ನಮಸ್ತೆ, ಆಪ್ತಮ್ ಫುಡ್ಸ್ ಇದು ಪ್ರಾಡಕ್ಟ್ಸ್. ಇದು ಒಂದು ಮಿಲೆಟ್ ಟೀ, ಇದು ಇನ್ಸ್ಟೆಂಟ್ ಸೂಪ್. ಇದು ಬಾಯ್ಲಿಂಗ್ ವಾಟರ್ ಹಾಕಿ, just boiling water to add to the powder, ಅದು ಸ್ಟಿರ್ ಮಾಡಿ ಹಾಗೆ ಕನ್ಸ್ಯೂಮ್ ಮಾಡೋದು. It is totally natural, Swadeshi and cost effective. ಇದು ಪ್ರಿಪೇರ್ ಮಾಡೋದು ತುಂಬ ಈಸಿ.
ಹಾಟ್ ವಾಟರಲ್ಲಿ ಹಾಕಿ
ಜಸ್ಟ್ ಬಾಯ್ಲಿಂಗ್ ವಾಟರ್ ಹಾಕೋದು ಪೌಡರ್ಗೆ. 1 ಟೀ ಕಪ್ಗೆ 1 ಸ್ಪೂನ್ ಹಾಕಿದ್ರೆ ಹಾಫ್ ಕಪ್ ಆಫ್ ವಾಟರ್ ಹಾಕಿ ಕನ್ಸ್ಯೂಮ್ ಮಾಡಿ.
ಅಂದ್ರೆ ಯಾವ ತರ ಇದ್ದವ್ರು ಇದನ್ನ?
ಏನ್ ಮಕ್ಳಿಗ ಏನ ಯಾರ್?
ಇದು ಅಡಲ್ಟ್ಸ್ಗೆ, ಇದು ಮಕ್ಕಳಿಗೂ ಕೊಡ್ಬೋದು. ಅಬೌವ್ 6 ಇಯರ್ಸ್ ಯಾರಿಗಾರು ಕೊಡ್ಬೋದು.
6 ಇಯರ್ಸ್.
ಹಾಂ, ಅಲ್ಲ, ಮಕ್ಕಳು ಕುಡಿಬೋದು, ಸಣ್ಣ ಮಕ್ಕಳು ಕುಡಿಬೋದು. ಸ್ವಲ್ಪ ಸ್ಪೈಸಿ ಆಗ್ಬೋದು ಅವರಿಗೆ, ಯಾಕೆಂದರೆ ಇದು ವೆಜಿಟೇಬಲ್ ಸೂಪ್ಸ್, ಇದು ಇನ್ಸ್ಟೆಂಟ್ ಸೂಪ್ ಇದು.
ಹಾ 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 ಹಾ
ಸೊ ಅವರಿಗೆ, ಸಣ್ಣ ಮಕ್ಳಿಗೆ, 3 ವರ್ಷದ ಕೆಳಗಿನವ್ರಿಗೆ ಸ್ವಲ್ಪ ಸ್ಪೈಸಿನೆಸ್ ಬರ್ಬೋದು.
ಇದು ಒಂದೇನಾ ಇದು? ಮತ್ತೆ ಬೇರೆ ಯಾವ?
ಇದು ಇನ್ನೊಂದಿದೆ, ಇದು ನ್ಯೂ ಮದರ್ಸ್ಗೆ, ಬಾಳಂತಿಗೆ.
ಹಾ ಹಾ
ಹಾಂ, ಇದು ಬಂದು it is for lactation help and also for uterine help. Shatavari, dill leaves, ಸಬಸ್ಗೆ ಅದೆಲ್ಲ ಹಾಕಿ ಮಾಡಿರೋದು.
ಹಾ.
ರಾಜ್ಗೀರ.
ಅಂದ್ರೆ ಎಷ್ಟ್ ಮಂತ್ ತನಕ ಇದನ್ನ?
New mothers up to 7 months ತೊಗೊಳ್ಬೋದು.
7 ಮಂತ್.
ಅಲ್ಲ, they can continue, but up to 7 months ಅದು ಆ ಸ್ಟೇಜ್ ಅಂತಾರೆ. ಸೊ ಆ ಸ್ಟೇಜಿಗೆ up to 7 months immediately after delivery help ಆಗತ್ತೆ.
ಅಂದ್ರೆ ಇದನ್ ಕುಡಿಯೋದ್ರಿಂದ breast feeding ಚಲೋತ್ನಾಗಿ ಮಾಡ್ಬೋದು.
ಹಾಂ, ಲ್ಯಾಕ್ಟೇಷನ್ಗೆ ಹೆಲ್ಪ್ ಆಗತ್ತೆ, because ಸಬಸ್ಗೆ ಇದೆ, ದಿಲ್ ಲೀವ್ಸ್ ಅಂತ ಕರಿತೀವಿ ಅಥವಾ ಸೇಪು ಅಂತ ಕರೀತಾರೆ, ಅದಿದೆ.
ಹಾ ಹಾ.
ಹಾಗೆ ಶತಾವರಿ ಇದೆ. ಆ್ಯಂಡ್ ಇದು ಟೋಟಲಿ ನ್ಯಾಚುರಲ್ ಪ್ರಾಡಕ್ಟು, ಸ್ವದೇಶಿ ಪ್ರಾಡಕ್ಟು, ಕಾಸ್ಟ್ ಎಫೆಕ್ಟಿವು ಇದೆ, ಲೋಕಲ್ಲು ರೈತ.
ಪ್ರೈಸ್ ಏನ್ ಮ್ಯಾಮ್ ಅದು?
ಇದು 133 for 100 grams. So ಇದೂ very easy to prepare. Boiling water and add, stir and then drink. ಇವಾಗಂತೂ ನ್ಯೂಕ್ಲಿಯರ್ ಫ್ಯಾಮ್ಲೀಸ್ ಮತ್ತು ಸೋಷಿಯಲ್ ಸಪೋರ್ಟ್ ಕಮ್ಮಿ, ಸೊ ಮದರ್ಸ್ಗೆ ಅವ್ರದ್ದು ಎನರ್ಜಿ ಬೂಸ್ಟ್ಗೆ ಇದು ತುಂಬ ಹೆಲ್ಪ್ ಆಗುತ್ತೆ.
ಮಾಡ್ಲಿಕ್ಕೆಲ್ಲ. ಹಾ.
ಗಾನವಿ ಸಿಲ್ಕ್ಸ್ದವ್ರು ಸೀರೆನೂ ಇಟ್ಟಾರೆ ಇಲ್ಲಿ. ಕಾಟನ್, ರೇಷ್ಮಿ ಎಲ್ಲ ಥರನೂ ಸೀರೆ ಅದಾವ. ಸ್ವದೇಶಿ ಮೇಳದೊಳಗೆ ಕಡಿಮೆ ಪ್ರೈಸ್, ಆಫರ್ ಪ್ರೈಸ್ ಒಳಗೆ ಕೊಡತ್ತಾರ. ಹೆಣ್ಮಕ್ಳಿಗಂತಂದು ಜುವೆಲ್ಸ್ ಕಲೆಕ್ಷನ್ಸು ಮಸ್ತ್ ಅದಾವ ಇಲ್ಲಿ.
ಇದಂತನ ಇಲ್ಲಿ ಎಲ್ಲಾ ತರ ತ್ರೀ ಪೀಸಸ್ ಸೆಟ್ ಆಗ್ಲಿ ಮತ್ತ ಕಾಟನ್ ಸಾರಿ ಆಗ್ಲಿ ಎಲ್ಲಾ ತರಾನು ಅವೈಲೇಬಲ್ ಐತಿ. ಎಲ್ಲಾ ತರದ್ದು ಕರದಂಟ್ ಸಿಗ್ತೈತಿ ನಿಮ್ಗ. ನೋಡ್ತಿರ್ಬೋದು ನೀವ ವಿಜಯ ಕರದಂಟ ಮತ್ತ ಸ್ವೀಟ್ಸ್ ಐಟಮ್ಸ್ ಅವೈಲೇಬಲ್ ಐತಿ. 16 ಟೈಪ್ಸ್ ಆಫ್ ವೆರೈಟೀಸ್. ಇದು specially healthy sweets for womens ಅಂತನ ಅವೈಲೇಬಲ್ ಐತಿ. ನೀವ್ ಈ ಸೆಕ್ಷನ್ ಬಂದ್ರ ಕರ್ದಂಟ, ಲಾಡು ಆ ತರಾನು ನೋಡ್ಬೋದು.
ಪ್ರೆಗ್ನೆಂಟ್ ಇದ್ದವರಿಗಂತ ಡ್ರೈ ಫ್ರೂಟ್ಸ್ ಲಡ್ಡುನೂ ಐತಿ. ಪೀರಿಯಡ್ಸ್ ಟೈಮ್ದಾಗ ಸ್ಯಾನಿಟರಿ ಪ್ಯಾಡ್ ಬದ್ಲಿ ಈಗ ಮೆನ್ಸ್ಟ್ರಲ್ ಕಪ್ ಹೇಳ್ಯಾರ ಯೂಸ್ ಮಾಡಕ್ಕೆ. ಅದು ಇವ್ರ ಕಡೆ ಐತಿ. ಬರ್ರಿ, ಏನಂತ ತಿಳ್ಕೊಳೋಣ ಅದ್ರ ಬಗ್ಗೆ.
ಮೆನ್ಸ್ಟ್ರಲ್ ಕಪ್ಪು ಇದೇನಂದ್ರೆ ನೀವು 10 ಇಯರ್ಸ್ ತನಕ ಯೂಸ್ ಮಾಡ್ಬೋದು. ಸೊ ಕಾನ್ಸೆಪ್ಟ್ ಏನಂದರೆ, ಈಗ ಕೇರ್ ಫಾರ್ ಬೋತ್ you ಅಂದರೆ ಅರ್ತಿಗೂ ಉಪಯೋಗ ಆಗಬೇಕು, ನಮಗೂ ಯೂಸ್ಫುಲ್ ಆಗಬೇಕು. ಅಂದರೆ ಈಗ ಪ್ಯಾಡು ಅತಿ ಹೆಚ್ಚಾಗಿ ಯೂಸ್ ಮಾಡ್ತಾ ಇದ್ದಾರೆ. ಸೊ ಅದರಿಂದ ಅದರಲ್ಲಿ ಯೂಸ್ ಮಾಡುವಂತಹ ಕೆಮಿಕಲ್ ಇದೆಯಲ್ಲ, ಸೊ ನಮಗೂ ಎಫೆಕ್ಟ್ ಆಗುತ್ತೆ, ನೇಚರ್ಗೂ ಎಫೆಕ್ಟ್ ಆಗೋದ್ರಿಂದ ಸೊ ನಮ್ಮ ಇನ್ಫೆಕ್ಷನ್ನು ಕೂಡ ಜಾಸ್ತಿ ಆಗ್ತಿದೆ. ಸೊ ಹಾಗಾಗಿ ನಮ್ಮದು ಮೆನ್ಸ್ಟ್ರಲ್ ಪ್ರಾಡಕ್ಟು, ಮೆನ್ಸ್ಟ್ರಲ್ ಕಪ್ ಇದೆ, ರಿಯೂಸಬಲ್ ಕ್ಲಾತ್ ಪ್ಯಾಡ್ಸ್ ಇದೆ, ಪೀರಿಯಡ್ ಪ್ಯಾಂಟೀಸ್ ಇದೆ. ಸೊ ಮೆನ್ಸ್ಟ್ರಲ್ ಕಪ್ಪು 10 ಇಯರ್ಸ್ ತನಕ ಯೂಸ್ ಮಾಡ್ಬೋದು. ಇದು ಸಿಲಿಕಾನಿಂದ ಮಾಡಿರೋದ್ರಿಂದ ತುಂಬ ಸೇಫ್, ಆರಾಮಾಗಿ ಯೂಸ್ ಮಾಡ್ಬೋದು. ಸೊ ಇದು ರಿಯೂಸಬಲ್ ಕ್ಲಾತ್ ಪ್ಯಾಡ್ಸು ಈಗ ಸಣ್ಣ ಏಜ್ ಇರೋರು ಇರ್ತಾರಲ್ಲ, ಅಂಡರ್ 18, 15, 13, ಸೊ ಅವರಿಗೆ ತುಂಬ ಯೂಸ್ಫುಲ್ ಆಗುತ್ತೆ. ನಾರ್ಮಲಾಗಿ ಈಗ ಪ್ಯಾಡ್ ಅಂದರೆ ಪದೇ ಪದೇ ಚೇಂಜ್ ಮಾಡಬೇಕಲ್ವಾ, ಸೊ ಹಾಗಾಗಿ ಕಷ್ಟ ಆಗುತ್ತೆ. ಇದು 9 to 10 hours ತನಕ ಆರಾಮಾಗಿ ಯೂಸ್ ಮಾಡ್ಬೋದು. ಸೊ ಪೀರಿಯಡ್ ಪ್ಯಾಂಟಿ ಇದೆಯಾ, ಅದ್ರ ಎಬೋವು ಕೂಡ ಯೂಸ್ ಮಾಡ್ಬೋದು. ಅಂದರೆ ಈಗ ಮೆನ್ಸ್ಟ್ರಲ್ ಕಪ್ಪು ಎಲ್ಲರಿಗೂ ಯೂಸ್ ಮಾಡೋದಕ್ಕಾಗೋದಿಲ್ಲ. ಸೊ ಮೆನ್ಸ್ಟ್ರಲ್ ಕಪ್ ಮೇನಾಗಿ ಅಂಡರ್ 18 ಬರ್ತಾರಲ್ವ, ಅವರಿಗೆ ಸ್ಮಾಲ್ ಕಪ್ ಆಗುತ್ತೆ. ಸೊ ಮೀಡಿಯಮ್ ಇದೆಯಲ್ಲ, ಅನ್ಮ್ಯಾರಿಡು ಮತ್ತು ಸಿಸರಿಯನ್ ಯಾರು ಇರ್ತಾರೋ ಅವ್ರಿಗಾಗತ್ತೆ. ಸೊ ಲಾರ್ಜು ನಾರ್ಮಲ್ ಡೆಲಿವರಿ ಇರ್ತಾರಲ್ಲ ಅವ್ರಿಗಾಗತ್ತೆ. ಸೊ ಈಗ ಕಪ್ ಯೂಸ್ ಮಾಡೋದಕ್ಕೆ ಭಯ ಅಂದರೆ ಅವ್ರು ಮೆಂಟಲಿ ಪ್ರಿಪೇರ್ ಆಗಿರಲ್ಲ ಅಲ್ವಾ, ಸೊ ಅವರು ಇದು ರಿಯೂಸಬಲ್ ಕ್ಲಾತ್ ಪ್ಯಾಡ್ಸ್ಗೆ ಹೋಗ್ಬೋದು. ಸೊ ಇದೆ. ಸೊ ಇದು ಪೀರಿಯಡ್ ಟೈಮಲ್ಲೂ ಆಗುತ್ತೆ. ಮತ್ತು ಈಗ ತುಂಬ ಹೆಣ್ಮಕ್ಳು ಪೀರಿಯಡ್ ಆಗೋ ಟೈಮಿಗೆ ಬಂದಿರ್ತಾರಲ್ವ ಮುಟ್ಟಾಗೋದಕ್ಕೆ, ಸೊ ಅವರಿಗೂ ಕೂಡ ಯೂಸ್ ಆಗುತ್ತೆ. ಅಂದರೆ ಮುಂಚೆನೇ ಖರೀದಿ ಮಾಡಿಟ್ಕೊಂಡ್ರೆ ಈಗ ಸ್ಕೂಲಿಗೆ ಹೋಗ್ಬೇಕಾದ್ರೆ ಭಯ ಇರುತ್ತೆ ಆದರೆ ಅಂತ, ಸೊ ಅವರು ಕೂಡ ಯೂಸ್ ಮಾಡ್ಬೋದು. ಮತ್ತು ಈಗ ಏಜ್ ಆಗಿರೋರಿಗೆ ಒಂದು ಪ್ರಾಬ್ಲಮ್ ಇರುತ್ತೆ, ಅಂದರೆ ಯೂರಿನ್ ಡಿಸ್ಚಾರ್ಜ್ ಆಗುತ್ತೆ. ಸೊ ಡ್ರಾಪ್ ವೈಸು ಕೆಮ್ಮಿದಾಗ ಸೀಂದಾಗ ಎಲ್ಲ, ಸೊ ಅವರು ಕೂಡ ಯೂಸ್ ಮಾಡ್ಬೋದು ಇದನ್ನು.
ಗುಡ್ನೆಸ್.
ತಿಳಿ ಸಾರಿಗೆ.
ಇಲ್ಲಿ ಎಲ್ಲಾ ತರ ಮಸಾಲಾ ಪುಡಿಗಳು ಸಿಗ್ತೈತಿ ನಿಮ್ಗ. ಮೇಲ್ಕೋಟೆ ಸ್ಪೆಷಲ್ ಆಗಿ ಮೇಲ್ಕೋಟೆ ಪುಳಿಯೋಗರೆ ಪೌಡರ್ ನಿಮ್ ಇವ್ರ ಕಡೆ ಸಿಗ್ತೈತಿ, ಬಂದು ತಗೋಬಹುದು ನೀವು ಇವ್ರ ಕಡೆ. ನೇಚರ್ ಸೋರ್ಸ್ ಅಂತ ಇದೆ. ಮಿಲೆಟ್ ನೂಡಲ್ಸ್, ಮಿಲೆಟ್ ಶಾವಿಗೆ, ಪಾಸ್ತಾ, ದೇಸಿ ಹಸುವಿನ ತುಪ್ಪ, ಮಿಲೆಟ್ ಫ್ಲೇಕ್ಸ್ ಎಲ್ಲಾ ತರನು ನಿಮ್ಗೆ ಇವ್ರ ಕಡೆ ಅವೈಲೇಬಲ್ ಐತಿ.
ಇದಿದೆ, ಇದು ಸ್ಟಿಕ್ಸ್ಗಳು.
ಇವ್ರ ಕಡೆ ನಿಮ್ಗ ನೈಸರ್ಗಿಕ ಮತ್ತು ರಾಸಾಯನಿಕ ರಹಿತ ಸಾವಯವ ಪದಾರ್ಥ ಅಂದ್ರೆ ಇವರ ಉದ್ದಿನ ಕಡ್ಡಿ ಆಗ್ಲಿ, ಕರ್ಪೂರ.
ಈ ಥರ ಐಟಮ್ ಸಿಗ್ತಾವ.
ನಮಸ್ಕಾರ. ಸ್ವಯಂಕಲ್ಪ ದಂತಮಂಜರಿಯ ಒಂದು ಕ್ರಾಂತಿಕಾರಿ ಉತ್ಪನ್ನ ಇದು. ಒಂದು ಹೊಸ ರೀತಿಯ ಟೂತ್ ಪೌಡರ್, ಆದ್ರೆ ಪಾರಂಪರಿಕವಾದ ಟೂತ್ ಪೌಡರ್. ಯಾಕೆಂದ್ರೆ ಪಾರಂಪರಿಕವಾದ ವಿಧಾನದಿಂದ ತಯಾರಿಸಿದ್ದು. ಆದ್ರೆ ಈಗಿನ ಜನರಿಗೆ, ಈಗಿನ ಮಕ್ಕಳಿಗೆ, ಇವತ್ತಿನ ಪೀಳಿಗೆಗೆ ಇಷ್ಟವಾಗುವ ರೀತಿಯಲ್ಲಿ ತುಂಬಾ ಒಳ್ಳೆಯ ಕ್ವಾಲಿಟಿಯ ತುಳಸಿ, ಲವಂಗ, ಕಾಳುಮೆಣಸು, ಜಾಯಿಕಾಯಿ ಬಳಸಿದ್ದೇವೆ, ಪಚ್ಚಕರ್ಪೂರ ಬಳಸಿದ್ದೇವೆ. ಇದರ ಟೇಸ್ಟ್ ಹೆಂಗಿರುತ್ತೆ ಅಂದ್ರೆ ಬಾಯಿ ಫ್ರೆಶ್ನೆಸ್ ತುಂಬಾ ಚೆನ್ನಾಗಾಗತ್ತೆ, ಒಳ್ಳೆ ಕ್ಲೆನ್ಲಿನೆಸ್ ಫೀಲ್ ಆಗತ್ತೆ, ಹಾಗೂ ಹಲ್ಲಿನ ಯಾವುದೇ ಸಮಸ್ಯೆಗಳು, ಕ್ರಿಮಿಗಳು ಸಂಪೂರ್ಣವಾಗಿ ನಾಶ ಆಗತ್ತೆ. ಇವತ್ತಿನ ದಿನಗಳಲ್ಲಿ ನಾವು ಟೂತ್ ಪೇಸ್ಟ್ ಒಳ್ಳೇದು ಅಂತ ಬಳಸ್ತಾ ಇದ್ದೇವೆ, ಆದ್ರೆ ಅದರಲ್ಲಿ ಹಾರ್ಮ್ಫುಲ್ ಕೆಮಿಕಲ್ಸ್ ಇದೆ ಹೊರತು ಯಾವುದೇ ಔಷಧೀಯ ಗುಣಗಳು ಇಲ್ಲ.
ಮತ್ತು ಅದು ನಮ್ಮ ಹಲ್ಲಿನ ಎನಾಮೆಲ್ ಹಾಳು ಮಾಡೋದಲ್ಲದೆ ಹಲ್ಲಿನ ಕ್ಯಾವಿಟೀಸ್ಗಳಿಗೂ ಕಾರಣ ಆಗ್ತಾ ಇದೆ. ಇದು ನಮ್ಮ ಲೈಫ್ ಲಾಂಗ್ ಹಲ್ಲಿನ ಕ್ಯಾವಿಟೀಸ್ಗಳಿಂದ ದೂರ ಇಡುತ್ತೆ ಮತ್ತು ಯಾವುದೇ ಕಾರಣಕ್ಕೂ ಹಲ್ಲಿನ ಸಮಸ್ಯೆಗಳು ಬರಲ್ಲ. ಬಾಯಿಯ ತಾಜಾತನವು ತುಂಬಾ ಚೆನ್ನಾಗಿರುತ್ತೆ, ಸಂಪೂರ್ಣ ಆರೋಗ್ಯವು ಚೆನ್ನಾಗಿರುತ್ತೆ.
ಏನಿದು? ಏನದು ನಿಮ್ಮಲ್ಲಿ?
ಧನ್ಯವಾದ. ಬಿಡಿ ಹಲ್ಲು ಟೂತ್ ಪೌಡರ್ ಬಳಸಿ ಅಂತ ಜನ ಯಾವುದೇ ಹರ್ಬಲ್ ಟೂತ್ ಪೌಡರ್ ಬಳಸಿ, ಪೇಸ್ಟ್ ಅನ್ನ ಬಿಡಿ.
ಯಾವುದೇ ಪುಡಿನೂ ಒಳ್ಳೇದು ಹೆಂಗ?
ಯಾವ್ದು ಬೇಕಾದ್ರೂ ಬಳಸ್ಬೋದು. ಇದು ಭತ್ತದ ಸಿಪ್ಪೆ ಬೂದಿಯಿಂದ ಮಾಡಿದ್ದು. ಪ್ರಕಾರ ಇದು ಈ ತರ ಬರುತ್ತೆ ಫಾರ್ಮ್. ಇದೆ ತಗೋ.
ಹ್ಯಾಂಡ್ ಕೊಡ್ರಿ ಇದನ್ನ.
ಭತ್ತದ ಸಿಪ್ಪೆಯ ಬೂದಿಯಿಂದ ಮಾಡಿದ್ದು. ಇದಕ್ಕೆ ತುಳಸಿ ಹಾಕಿದ್ದೇವೆ, ಅದೊಂದು ಡಿವೈನ್ ಹರ್ಬು, ಲವಂಗ, ಕಾಳುಮೆಣಸು, ಜಾಯಿಕಾಯಿ ಇದೆ, ಪಚ್ಚಕರ್ಪೂರ ಇದೆ.
ಕರೆಕ್ಟ್ ಅದ.
ಸೊ ಯಾವ್ದು ಇದ್ರಲ್ಲಿ ಹೊಟ್ಟೆಗೆ ಹೋದ್ರೂ ಏನು ತೊಂದರೆ ಇಲ್ಲ. ಇದು ಮಕ್ಕಳ ಪ್ರಾಡಕ್ಟ್ಸ್.
ಏ ಮತ್ತೆ ಇರುದ ಮತ್ತೆ ಅಲ್ಲಿಗೆ ಹಾಕುದು ಏನೈತಿ?
ಹಾ.
ಪ್ಲಾಸ್ಟಿಕ್ ಬ್ರಷಸ್ ಬಳಸೋದು ಬೇಡ ಅಂತಂದು ಹೇಳಿ ಇವ್ರ ಕಡೆ ತುಪ್ಪದ ಹೀರಿಕಾಯಿ ಒಳಗೆ, ತುಪ್ಪದ ಹೀರಿಕಾಯಿ ನಾರು ಏನು ಇರ್ತೈತಲ್ಲ, ಅದರಿಂದ ಬ್ರಷ್ ತಯಾರು ಮಾಡ್ಯಾರ. ಅದನ್ನ ನೋಡ್ಬೋದು ನೀವು ಇವ್ರ ಕಡೆ.
ಇದು ಹೋಮ್ ಮೇಡ್ ಮನೆಗೆ ಯಾವುದೇ ಕೆಮಿಕಲ್ ಇಲ್ಲ, ಆರ್ಗ್ಯಾನಿಕ್.
ಅಲ್ಲಲ್ಲೇ ಬೇರೆ ಬೇರೆ ಕಡೆಯಿಂದ ಬಂದಿರೋರು ಅದಾರ. ಅಂದ್ರೆ ಡ್ರೆಸ್ಸಸ್ ಅಂಗಡಿ ಭಾಳ ನೋಡ್ಬೋದು ನೀವು. ಸ್ಯಾರಿ ಆಗಲಿ, ಡ್ರೆಸ್ ಆಗಲಿ, ಮತ್ತು ಈ ಥರ ಚಟ್ನಿ ಪುಡೀಸ್ ಅಂಗಡಿ ಮತ್ತು ಸ್ನ್ಯಾಕ್ಸ್ ಐಟಮ್ಸ್ನು ಅದಾವ ಈ ಕಡೆ. ಜುವೆಲ್ಸ್ ಕಲೆಕ್ಷನ್ನು ಅಲ್ಲಲ್ಲೇ ನಿಮಗೆ ಮತ್ತೆ ನೋಡಕ್ಕೆ ಸಿಗ್ತೈತಿ.
ಇಲ್ಲಿ ನಿಮಗೆ ಎಲ್ಲಾ ತರ ಸ್ನಾಕ್ಸ್ನು, ಚಟ್ನಿ ಪುಡಿ ಆಗ್ಲಿ, ಚಟ್ನಿ, ಉಪ್ಪಿನಕಾಯಿ ಎಲ್ಲಾ ತರನು ಸಿಗ್ತೈತಿ ಇಲ್ಲಿ.
ಗುಡಿ ಕೈಗಾರಿಕೆ ಹ್ಯಾಂಡ್ ಟೂಲ್ ಅಂದ್ರೆ ಎಳಿಗೆ ಮಣಿ, ಆ ಥರದ ಐಟಮ್ಸ್ ನಾವಿಲ್ಲೇ ನೋಡ್ಬೋದು.
ಕೂಡ ಹೆವಿ ಆಗಿ ಬರಾತಾರ. ಇಲ್ಲಿ ನಿಮ್ಗ papad manufacture 100% natural, no colour, no maida use ಮಾಡಿದ ಪಾಪಡ್ ಸಿಲ್ ಸಿಗ್ತೈತಿ ನಿಮ್ಗ. ಇಲ್ಲಿ ನಿಮ್ಗ ಖಾದಿ ಬೆಡ್ಶೀಟ್ ಮತ್ತು ಪಿಲ್ಲೋ ಕವರ್ ಆಗ್ಲಿ, ಟವಲ್ಸ್ ಆಗ್ಲಿ ಎಲ್ಲಾನು ಸಿಗ್ತೈತಿ ಇಲ್ಲಿ.
ಜಿರಳೆಗಂತ ಔಷಧಿನೂ ಐತಿ. ಮತ್ತು ಇಲ್ಲೇ ಮನಿಗ ತೋರಣ ಆಗಲಿ ಕಟ್ಟಾಕ ಮತ್ತು ಗಣಪತಿ ಸ್ಟ್ಯಾಚುದ ಮುಂದೆ ಹಾಕಕ್ಕಂತಂದು ಚಲೋ ಚಲೋ ಐಟಮ್ಸ್ನು ಅದಾವ.
ಮಜ್ಜಿಗೆ ಮಾಡೋದು.
ಇದಕ್ಕೆ ಹೆಸರು ಗಣ.
ಇಲ್ಲೇ ಬೇರೆ ಬೇರೆ ಶಾಪ್ನು ಹಾಕ್ಯಾರ. ಮತ್ತ ಭಾಳ ಅಡ್ಡಾಡಿದ್ರ ನೀವು ಈ ಕಡೆ ಸಣ್ಣ ಹುಡುಗರ ಬಟ್ಟಿ ಮತ್ತ್ ಬೇರೆ ಬೇರೆ ಕಡೆನೂ ನೋಡ್ಬೋದು. ಫಸ್ಟ್ ನಾ ಆಗಲೇ ಆ ಕಡೆ ತೋರಿಸಿದೆ. ಇಲ್ಲಿಗೆ ಬಂದ್ರೆ ನೀವು ಹೋಮ್ ಅಪ್ಲಯನ್ಸಸ್, ಡೆಕೋರೇಷನ್ ಐಟಮ್ಸ್ ಎಲ್ಲಾ ತರ ದೇವ್ರದ್ ಫೋಟೋಸ್ ಆಗ್ಲಿ ನೋಡ್ಬೋದು.
6 ಕಪ್ ಸ್ಟ್ಯಾಂಡ್ ಸಮೇತ 650. ಸ್ಟ್ಯಾಂಡ್ ಬೇಡ.
ಈ ಸೆಕ್ಷನಿಗೆ ಬಂದ್ರೆ ಇಲ್ಲೇ ನಿಮ್ಗೆ ಸಂಸ್ಕೃತದ ಬಗ್ಗೆ ಬುಕ್ಸ್ ಆಗಲಿ ಮತ್ತು ಬೇರೆ ಥರ ಬುಕ್ಸ್ ಸಿಗ್ತಾವ. ಒಳಗೆ ನಮಗೆ ಸಂಸ್ಕೃತ ಕಲಿಯಾಕಂತಂದನ ಬನ್ನಿಗಿಡ ಸ್ಟಾಪ್ ಕಡೆ ಐತಂತ ಅದನ್ನ ನೀವು ಇವ್ರ ಕಡೆ ನೋಡ್ಬೋದು.
ಎಷ್ಟಿದು ಸರ್? 350 ಆಗುತ್ತೆ ಸರ್.
ಇವ್ರ ಕಡೆ ಬೈ 3 at 999, ಅಂದ್ರೆ ಟಾಪ್ಸ್ ನಿಮ್ಗೆ 999ಗೆ 3 ಸಿಗ್ತಾವ.
ಗಂಡಿ ಮಟ್ಟೆ, ಕುಡುಮಣ್ಣೆ, ಬಟ್ಟೆ ಸಲಿಕೆ, ತುಳಿ, ಆಮ್ಲಾಟಿ.
ಏನ್ ಯೂಸ್ ರೀ?
ಮೇಡಮ್, ಗ್ಯಾಸ್ಟ್ರಿಕ್ಕಿಗೆ, ಬಿಪಿಗೆ, ಶುಗರ್ಗೆ, ಡೈಜೆಷನ್ಗೆ, ಕಾನ್ಸ್ಟಿಪೇಷನ್ಗೆ ತುಂಬ ಒಳ್ಳೇದಮ್ಮ.
ಇದು ಮತ್ತ್ ಇದು ಎರಡು ಒಂದೇ ಏನ್ರಿ? ಬೇರೆ ರೀ? ಇದು ಉಪ್ಪಿದ ಅಲ್ಲ?
ಹಾ, ಆ ಕಡೆ ಸಾಲ್ಟ್ ಉಪ್ಪು ಅದು.
ನಿಮಗೆ ಇಲ್ಲಿ ಎಲ್ಲಾ ತರ ಇನ್ಸ್ಟಂಟ್ ಮಿಕ್ಸ್ ದೋಸೆ ಆಗ್ಲಿ, ಇಡ್ಲಿ, ಕೇಸರಿ ಬಾತ್, ಉಪ್ಮಾ, ಉಪ್ಪಿಟ್ಟಾಗ್ಲಿ, ಪಡ್ಡು ಎಲ್ಲಾ ತರಾನು ready to mix instant mix ನಿಮ್ಗೆ ಇವ್ರ ಕಡೆ ಸಿಗ್ತೈತಿ. ಬಂದ್ ಪರ್ಚೇಸ್ ಮಾಡ್ಬೋದು. ಗರ್ಲ್ಸಿಗಾಗ್ಲಿ ಬಾಯ್ಸಿಗಾಗ್ಲಿ ಎಲ್ಲಾ ತರಾನು ಡ್ರೆಸ್ಸಸ್ ಸಿಗ್ತಾವ. ಕರಕುಶಲ.
ಮನೆ ಬಾಗ್ಲಿಗೆ ಹಾಕಕ್ಕಂತನ ತೋರಣನೂ ಇಲ್ಲೇ ಚಂದ ಚಂದ ಅದಾವ, ಒಂದಕ್ಕಿಂತ ಒಂದೊಂದು ಮಸ್ತ್ ಅದಾವ.
100 ಅಂತ್ರಿ.
ಇದು 80, 80 ಅಂತ ಇದು.
ಸಣ್ಣದು 80.
ಹಾಂ,
ನೋಡಿ ಬೇಕಾ ಇದು? ಇದು 100.
ಅದೇ ಸೇಮ್ನಾ?
ಇಲ್ಲ, ಇದು ಕೆಳಗಡೆ ಇದೆಯಲ್ಲ ಆ ಥರ.
ಇದಿಲ್ಲ ಈ ಥರ.
ಬಟ್ ಅಲ್ಲ, ಅವೇ ಬೇಕಂದ್ರೆ ಅದು ಸಿಗುತ್ತೆ. ಹೇಳಿದ್ದು ಒಬ್ಬೊಬ್ರು ಒಂದೊಂದ್ ಥರ ಇಷ್ಟಪಡ್ತಾರೆ, ಅದಕ್ಕೆ.
ಹಾಂ ಸರ್.
ಒಂದು ರೌಂಡ್ ಹಾಕ್ಕೊಂಡು ಫುಲ್ ಏನೇನು ಅದಾವಂತ ನೋಡ್ಕೊಂಡು ಬರೋಣ ಬರ್ರಿ.
ಬ್ಯಾಗ್ಸ್ ಇಲ್ಲಿ ನಿಮ್ಗೆ ಅವೈಲೇಬಲ್ ಅದಾವ.
ಅಲೋವೆರಾ ಜೆಲ್ ಇವ್ರ ಕಡೆ ಕಣ್ಣಿಗೆ ಹಾಕ್ಕೊಳಕಂತಂದ ಈ ಥರ ಐತಿ. ಇದನ್ನ ಹಾಕ್ಕೊಂಡ್ವಿ ಅಂದ್ರೆ ಕಣ್ಣಿಗೆ ನೀರು ಬರೋದಾಗ್ಲಿ, ಕೆಂಪಾಗಿದ್ರೆ ಮತ್ತು ಕಣ್ಣು ನೋವು ಇದ್ರಂತ ಸ್ವಲ್ಪ 5ರಿಂದ 10 ನಿಮಿಷ ಹಾಕ್ಕೊಂಡ್ರೆ ಕಡಿಮೆ ಆಗ್ತೈತಂತ. ಮತ್ತು ನಾವು ಈ ಸೆಕ್ಷನಿಗೆ ಬಂದ್ವಿ ಅಂದ್ರೆ ನಿಮ್ಗೆ ಇಲ್ಲ ಬುಕ್ಸ್ ನೋಡ್ಬೋದು. ಯಾವ್ಯಾವ ಥರ ಬುಕ್ಸ್ ಅದಾವ ಅಂತಂದು ನೋಡೋಣ ಬರ್ರಿ.
ನಾವು ಹೊರಗಡೆ ಪರ್ಚೇಸ್ ಮಾಡೋದು ಸಿಗೋದೇ ಇಲ್ಲ.
ಈ ಬುಕ್ಸ್ ನಿಮ್ಗೆ ಹೊರಗಡೆ ಸಿಗೋದೇ ಇಲ್ಲ.
ಓಕೆ, RSS.
ಇದು ರಾಷ್ಟ್ರ ಧರ್ಮ ಪರಿಷತ್ತಿನ ಪುಸ್ತಕ ಸಂಘ ಕಾರ್ಯಾಲಯಗಳ ಪುಸ್ತಕ.
ಹಾ ಹಾ
ಭಾರತದ ಡಾಕ್ಟರ್ ಹೆಡ್ಗೇವಾರ್ ಮೂಲ ಸಂಸ್ಥಾಪಕರು ಪುಸ್ತಕ ಇದೆ.
ಹಾ, ಬಾ.
ಕರಿನೀರ ರೌರವ ಇದರದ್ದು ನೆತ್ತರು ತಾವರೆ ಅಂತ ಒಂದು ಪುಸ್ತಕ ಇದೆ.
ಕರಿನೀರ ರೌರವ.
It's very nice. ದೇವಾಲಯಗಳು ಅಂತ ಪುಸ್ತಕ ಇದೆ. ಆತ್ಮಾಹುತಿ ಅಂತ ಇದೆ.
ಶಿವರಾಮ್.
ಡಾಕ್ಟರ್ ಶಿವರಾಮ ಅವರು ಬರ್ತಾರೆ. ಅಜೇಯ ಅಂತ ಪುಸ್ತಕ ಇದೆ. ಹಾಗೂ ಕೃಷ್ಣಮೂರ್ತಿ ಅವರು ಬರ್ತಾರೆ. ನಮ್ಮ ನೇತಾಜಿ ಹೇಗಿದ್ರು ಅಂತ ತೋರಿಸ್ಲಿಕ್ಕೆ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವ್ರದ್ದು, ನೇತಾಜಿ ಅವ್ರದ್ದು ಪುಸ್ತಕ ಇದೆ. ಪ್ರತಾಪ್ ಸಿಂಗ್ ಬೆನಿಫಿಟ್ಸ್ ಆಗ್ತದೆ.
ಬೆನಿಫಿಟ್ಸ್ ಆಗ್ತೈತಿ ಇಲ್ಲಿಂದ.
ಯುಗಾವತಾರ ಅಂತ ಪುಸ್ತಕ ಇದೆ.
ಹಾ, ಶಿವಾಜಿ ಅವ್ರದ್ದು.
ಛತ್ರಪತಿ ಶಿವಾಜಿ ಅವ್ರ ಬಗ್ಗೆ ಅವ್ರ ಜೀವನಿ ಪೂರ್ತಿ ಬರೆದಿದ್ದು.
ಹ್ಮ್ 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 ಟಾಪ್ ಅಂದ್ರ ಎಲ್ಲಿ ಪ್ರಾಪರ್ ಇರೋದು?
ಸೊ ತುಂಬಾ ಒಳ್ಳೆ ಸುಭಾಷ್ ಚಂದ್ರ ಬೋಸ್ ಅವ್ರದ್ದು ಪುಸ್ತಕ ಇದೆ. hubli, ಹುಬ್ಳಿನಲ್ಲೇ ಸಿಗ್ತದೆ.
hubli, ಹುಬ್ಳಿನೇನ? ಓಕೆ.
ದೇಶ ವಿಭಜನೆಯ ದುರಂತ ಕಥೆ, ಇದರ ಇಂಗ್ಲಿಷ್ ವರ್ಷನ್ ಇದೆ.
ವಿಭಜನೆ ದುರಂತ ಕತೆ. ಹ್ಮ್ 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 ಹುಬ್ಳಿಯಲ್ಲಿ
ಕೇಶವಕುಂಜ, ಇದು ಲೋಕಹಿತ ಟ್ರಸ್ಟ್, ಲೋಕಮಾನ್ಯ ರಸ್ತೆ, ಲೋಕಮಾನ್ಯ ರಸ್ತೆ.
ಲೋಕಮಾನ್ಯ ರಸ್ತೆ.
ಎಸೆನ್ಸ್ ತುಂಬಾ ಇದೆ.
ಹಾ, MRP ಇದೆ ಅದ್ರ ಮೇಲೆನಾ?
MR.
Okay.
ಗಿಡಮೂಲಿಕೆಗಳನ್ನು ಬಳಸ್ಕೊಂಡು ಸೊಳ್ಳೆ ಹೋಗ್ಸಕ್ಕಂತಂದನ ಇವ್ರ ಕಡೆ ಔಷಧ ಐತಿ. ಫ್ರೇಮ್ಸ್ನು ಒಂದಕ್ಕಿಂತ ಒಂದೊಂದು ಚಂದ ಅದಾವ.
ಮ್ಯಾಮ್, ಇದು ನಿಮಗೆ ಮೆಟಲ್ ಶೂ ರ್ಯಾಕ್ ಇದು. ಇದು ಬಂದು ಸ್ಟಾರ್ಟಿಂಗ್ ಪ್ರೈಸ್ ಬಂದು ನಿಮಗೆ 3500 ಇಂದ ಸ್ಟಾರ್ಟಿಂಗ್ ಪ್ರೈಸ್ ಇದೆ. ಇದರಲ್ಲಿ ನಿಮಗೆ 2 ಸ್ಟೆಪ್ಸ್ ಬರುತ್ತೆ, 3 ಸ್ಟೆಪ್ಸ್ ಬರುತ್ತೆ, 4 ಸ್ಟೆಪ್ ಬರುತ್ತೆ, 5 ಸ್ಟೆಪ್ಸ್ ಇಂದ ಬರುತ್ತೆ. ಇದು ನಿಮಗೆ ಕಂಪ್ಲೀಟ್ ಮೆಟಲ್ ಇನ್ ಶೂ ರ್ಯಾಕು. ಇದು ನೋಡಿ, ಕ್ಲೋಸ್ ಮಾಡಿದ್ರೆ ಜಸ್ಟ್ ನಿಮಗೆ 6 ಇಂಚಲ್ಲಿ ಫಿಟ್ ಆಗುತ್ತೆ. ಸ್ಲಿಮ್ಮೆಸ್ಟ್ ಶೂ ರ್ಯಾಕ್. ನಿಮಗೆ ಇದು ಲಾಕ್ ಸಿಸ್ಟಮ್ ಬರುತ್ತೆ, ಮತ್ತೆ ಸೆಂಟ್ರಲ್ಲಿ ಮತ್ತೆ ಸೈಡಲ್ಲಿ ವೆಂಟಿಲೇಷನ್ ಸಿಸ್ಟಮ್ ಬರುತ್ತೆ. ಹೌದು ಮ್ಯಾಮ್, ನೋಡಿ, ಒಂದು ಕ್ಲೋಸ್ ಮಾಡಿದ್ರೆ ಆಟೋಮೆಟಿಕ್ ಎಲ್ಲ ಕ್ಲೋಸ್ ಆಗುತ್ತೆ. ಓಪನ್ ಮಾಡಿದ್ರೆ, ಒಂದು ಕ್ಲೋಸ್ ಮಾಡಿದ್ರೆ ಎಲ್ಲದೂ ಕ್ಲೋಸ್ ಆಗುತ್ತೆ ನಿಮಗೆ. Price 3500 starting price, up to maximum ನಿಮಗೆ 6800 ವರೆಗೂ ಅವೈಲೇಬಲ್ ಇದೆ
ಈಗ ಇಲ್ಲಿ ಸ್ವದೇಶಿಗೆ ಬರೋರಿಗೆ ಏನ ಆಫರ್?
ಮ್ಯಾಮ್. ಹೌದು, ಸ್ವದೇಶಿ ಮೇಳಕ್ಕೆ ಬರೋರಿಗೆ ಇದು 5 ಸ್ಟೆಪ್ಸ್ ಇಂದ ನಿಮಗೆ 6800ಗೆ ವಿತ್ ನಮ್ಮ ಕಡೆಯಿಂದ ಹೋಮ್ ಡೆಲಿವರಿ ಇರುತ್ತೆ, ಇನ್ಸ್ಟಾಲೇಷನ್ ಫ್ರೀ ಇರುತ್ತೆ ಮ್ಯಾಮ್. ಇದೇ ನೀವು ಸೇಮ್ ಪ್ರಾಡಕ್ಟ್ ಆನ್ಲೈನಲ್ಲಿ ತಗೊಳ್ಳಿ, 5 ಸ್ಟೆಪ್ಸ್ ಇಂದು ನಿಮಗೆ 12,000 ಅಲ್ಲಿ ಇದೆ. ನಾನು ನಿಮಗೆ ಕಂಪ್ಲೀಟ್ 50% ಆಫ್ ಅಲ್ಲಿ ಕೊಟ್ಕೊಡಿಸ್ತೀನಿ.
ಇಲ್ಲಿ ನಿಮ್ಗೆ ರೆಡಿಮೇಡ್ ಬ್ಲೌಸಸ್ಸು ಸಿಗ್ತಾವ. ವರ್ಕ್ ಎಲ್ಲ ಎಂಬ್ರಾಯ್ಡ್ರಿ ಮಸ್ತ್ ಐತಿ.
ಇಲ್ಲೇ ನಿಮಗೆ ಮಧ್ಯಾಹ್ನ 3 ಗಂಟೆಯಿಂದ ಮತ್ತು 4:30 ತನಕ ಯೋಗಾಸನ ಮತ್ತು ಮಲ್ಲಗಂಬ ಪ್ರದರ್ಶನ ಐತಿ. ಮತ್ತು ಸಂಜೆ 7 ಗಂಟೆಗೆ ಗಂಗಾವತಿ ಶ್ರೀ ಪ್ರಾಣೇಶ್ ಅವರು ಮತ್ತು ಅವ್ರ ತಂಡದ ಕಡೆಯಿಂದ ಹಾಸ್ಯ ಸಂಜೆನೂ ನಡೆಸ್ಕೊಡ್ತಾರೆ. ಇಲ್ಲೇ ನಿಮ್ಗೆ ಡೈಲಿನೂ ಒಂದೊಂದು ಥರ ಪ್ರೋಗ್ರಾಮ್ಸ್ ನೋಡಕ್ಕೆ ಸಿಗ್ತೈತಿ. ಇಲ್ಲಿ different types of artistic products ಆಗಲಿ, ಫುಡ್, ಕ್ಲಾತ್ಸ್, ಬಹಳಷ್ಟು ಥರ ವೆರೈಟೀಸ್ ಆಫ್ ಪ್ರಾಡಕ್ಟ್ಸ್ ನೀವು ಇಲ್ಲಿ ನೋಡ್ಬೋದು. ನಮ್ಮ ಪ್ರೈಮ್ ಮಿನಿಸ್ಟರ್ ನರೇಂದ್ರ ಮೋದಿಜಿಯವರ ಮೇಕ್ ಇನ್ ಇಂಡಿಯಾನ ಸ್ಟಾರ್ಟ್ ಮಾಡಿದ್ರು. ಅದಕ್ಕೆ ಈ ಥರ ನಾವು ಸ್ವದೇಶಿ ಮೇಳನ ಅವಾಗವಾಗ ಇಟ್ಕೊತಾ ಇದ್ರೆ ಇದಕ್ಕೆ ಬೆಸ್ಟ್ ಪ್ಲ್ಯಾಟ್ಫಾರ್ಮ್ ಸಿಕ್ಕಂಗೂ ಆಗ್ತೈತಿ ಮತ್ತು ನಾವು ಇದನ್ನು ಪ್ರಮೋಟ್ ಮಾಡಕ್ಕೆ ನಮಗೊಂದು ಒಳ್ಳೆಯ ಅವಕಾಶನೂ ಸಿಗ್ತೈತಿ. swadeshi mela ಒಳಗೆ ನೋಡ್ಕೊಂಡು ಬಂದಾದ್ಮೇಲೆ ನಿಮಗೆ ಇಲ್ಲಿ ಹೊರಗೆ ಸ್ನ್ಯಾಕ್ಸ್ನು ಸಿಗ್ತೈತಿ. ನಾವು ಸ್ನ್ಯಾಕ್ಸ್ ಅದೇನು ಹೊರಗೆ ತಿನ್ನಕ್ಕೆ ಬರ್ತೇವಲ್ಲ, ಅದ್ರ ಅಪೋಸಿಟ swadeshi mela ಅಂತಂದು ಸ್ಟೇಜ್ ಹಾಕ್ಯಾರ. ಅಲ್ಲಿ ನಿಮಗೆ ಬೇರೆ ಬೇರೆ ಥರ ಪ್ರೋಗ್ರಾಮ್ಸ್ ಅದನ್ನು ನೀವು ನೋಡ್ಬೋದು.
ಇದು ಮಾರ್ನಿಂಗ್ 10 ಗಂಟೆಯಿಂದ ರಾತ್ರಿ 9 ಗಂಟೆ ತನಕ ಇರ್ತೈತಿ.
Kallur Layout, back side of New Court, Vidyanagar, Hubballi.